ಏನು ನಿನ್ನೆ ಮೂವತ್ತೊಂದನೇ ವಾರ್ಲೇ ತಿ ಮಾಜಿ ಶಾಸಕ ಜೆ ಕೆ ರೆಡ್ಡಿ ಅವರು ಮಾಜಿ ಸಂಸದರಾದ ಅವರು ವೇಣುಗೋಪಾಲ್ ಅವರು ಹಾಗೂ ನಾವು ಎಲ್ಲರೂ ಸೇರಿ ಏನೇ ಚಿಂತಾವಣೆ ನಡೀತಾ ಇರುವಂತಹ ಅಕ್ರಮ ಅನ್ಯಾಯ ಹಾಗೂ ರೈತರಿಗೆ ಆಗಿರುವಂತಹ ಅನ್ಯಾಯಗಳನ್ನು ಖಂಡಿಸಿ ಒಂದು ಪ್ರೆಸ್ ಮೀಟ್ ಕೇಳಿದ್ದು ಮಾನ್ಯ ನಮ್ಮ ಶಾಸಕರು ಹಾಗೂ ಮಂತ್ರಿಗಳ ಸುಧಾಕರಣ್ ಅವ್ರ ಬಗ್ಗೆ ನಾವು ಕೇಳಿದ್ವಿ ಏನಿಲ್ಲ ಸರ್ಕಾರ ಇದೆಯಾ ಸತ್ತೋಗಿದೆಯಾ ಪೊಲೀಸ್ ವ್ಯವಸ್ಥೆ ಯಾಕೆ ಇಷ್ಟು ಹದಗಟ್ಟಿದೆ ಇದನ್ನ ಶಾಸಕರಾದಂತ ತಾವು ಸರಿಪಡಿಸಿ ಮುಂದೆ ಬರುವಂತ ದಿನಗಳಲ್ಲಿ ಇಂತ ಅನ್ಯಾಯ ಕ್ರಮಗಳ ಆಗ್ತೀರಾ ಮುಂದೆ ಬರುವಂತ ದಿನಗಳಲ್ಲಿ ಜನ ಸುಖ ಶಾಂತಿಯಿಂದ ಇರಬೇಕಂತ ಹೇಳಿ ಎಲ್ರಿಗೂ ಕರೆದು ಇನ್ಮೇಲೆ ಈ ತರ ಮಾಡಿದ್ರೆ ಏನು ಎಪ್ಪತ್ತೈದು ಅವ್ರ ಮೇಲೆ ಎಫ್ಐಆರ್ ಮಾಡುವಂಥದ್ದು ಬೆಡ್ ಬೆಡ್ಡೇ ಮಲಗಿರುವಂಥ ಎರಡು ವರ್ಷಗಳಿಂದ ಬೆಡ್ಡೇ ಮಲಗಿದ ಅವ್ರ ಮೇಲೆ ಎಫ್ಐಆರ್ ಮಾಡುವಂಥದ್ದು ಇಂಥ ಅನ್ಯಾಯಗಳನ್ನು ಅಂತ ಹೇಳ್ಬಿಟ್ಟು ಒಂದು ಮೀಟ್ ಕರೆದಿದ್ವಿ ಅದು ಪ್ರೆಸ್ ಮೀಟ್ ಆಯಿತು ಆದರೆ ಏನು ಇವತ್ತು ನಮ್ಮ ಸ್ನೇಹಿತರೆ ಅಂಗ್ಬೋದು ಅವರು ನಮ್ಮ ಸ್ನೇಹಿತರೆ ನಾವು ಮೊದಲಿಂದ ಪರಿಚಯಿಸಿದ್ರೆ ಇದೇ ಚಿಂತಾವಣೆಯಲ್ಲಿ ಬಿಟ್ಟಿದ್ದು ಬೆಳೆದಿದ್ದು ಅವ್ರು ಯಾಕೆ ಬೆಳೆದ್ರು ನಾವ್ಯಾಕ್ ಬಳಿದ್ರು ಅವ್ರಿಗೂ ಗೊತ್ತು ಅವ್ರೇನು ಬೆಳೆದ್ರು ನಮಗೂ ಗೊತ್ತು ನಮ್ಮ ವೀಳಾ ಶ್ರೀನಿವಾಸ ಅವರು ನಮ್ಮ ಲೋಕಸಭಾ ಸದಸ್ಯ ಲೋಕಸಭಾ ಮಾಜಿ ಸದಸ್ಯರಾದ ಮುನ್ಸಾಳ ಅವ್ರ ಬಗ್ಗೆ ಒಂದು ಪ್ಲೇಸ್ಮೆಂಟ್ ಮಾಡಿದ ಕರೆದು ಏಯ್ ಮುಟ್ಟಾಳ ಏಯ್ ಇವನು ಯಾರ ಮುಚ್ಚು ಡ್ಯಾಶ್ ಗೊತ್ತಿಲ್ಲ ಏನೋ ಏನು ಅಂತ ಮಾತಾಡ್ತಾರೆ ಸ್ನೇಹಿತರಾದ ಬಿಳ ಶ್ರೀನಿವಾಸ ಅವರೇ ನಾವು ನೀವು ಏನ್ ತಾವು ಅಮಾಲಿ ಕೆಲಸ ಮಾಡಿದ್ರಿ ನಾನು ಗಾರೆ ಕೆಲಸ ಮಾಡಿದ್ರಿ ಅದೇ ತರ ಮುನ್ಸಾಮಣ್ಣ ಕೂಡ ಗಾರೆ ಕೆಲಸನೇ ಮಾಡಿದ್ರು ಅವರೇನು ಹುಟ್ಟ ಏನು ಶ್ರೀಮಂತರಲ್ಲ ನಿಮ್ಮ ನಮ್ಮಂಗೆ ಅವ್ರು ಕೂಡ ಬೆಳೆದು ಬಂದಂತ ಆದಿ ತಿಳ್ಕೊಳ್ಳಿ ಏನು ಮುಟ್ಟಾಳ ಓಯ್ ಓಯಿ ಬಿಟ್ಬಿಡ್ರಿ ಯಾರು ಮುಟ್ಟಾಳರು ಮುಂದೆ ಬರುವ ಯಾರು ಮುಟ್ಟಾಳ್ ಹಾಕ್ತಾರೆ ಚಿಂತಾಮಣಿ ತಾಲೂಕಲ್ಲಿ ಯಾರು ಮುಟ್ಟಾಳ್ಲಾಗಿ ನೋಡ್ತಾರೆ ಜನ ಮುಂದೆ ಬರುವ ಗೊತ್ತಾಗತ್ತೆ ಅದ್ರ ಬಗ್ಗೆ ಚರ್ಚೆ ಬೇಡ ನನಗೆ ನನ್ನ ಸ್ನೇಹಿತರ ತಾವು ಈ ತರ ಎಲ್ಲ ಒಂದು ದಂತ ಸಂಘಟನೆಯಲ್ಲಿ ಉನ್ನತ ಸ್ಥಾನವನ್ನು ಗಿಡ್ಸ್ಕೊಂಡಿದೀರಾ ಒಂದು ಸಂಘಟನೆಯನ್ನು ಬಲವಾಗಿ ಬೆಳೆಸ್ತಾ ಇದರಾ ನಮಗೂ ಸಂತೋಷ ಆಗುತ್ತೆ ಆದ್ರೆ ತಮ್ಮ ಪದಬಳಕೆಯಲ್ಲಿ ಇತಿಮಿತಿ ಇರಬೇಕು ಆ ಇತಿಮಿತಿ ಇದ್ರ ಮುಂದೆ ಬರುವಂತ ಇದೇ ರೀತಿ ಅದರಲ್ಲಿ ಯಾವುದೇ ಒಂದು ಸಂಘಟನೆಯಲ್ಲಿ ತಾವು ಸೂಕ್ತವಾದ ಜವಾಬ್ದಾರಿ ತಗೊಂಡಾಗ ಅದಕ್ಕೆ ನ್ಯಾಯ ಕೊಡಲು ಆಗೋದಿಲ್ಲ ಆದ್ರಿಂದ ಇದನ್ನೆಲ್ಲ ರೆಡಿ ಮಾಡಬೇಕು ಮತ್ತೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ತಾವೇನೋ ಹೇಳಿದ್ರು ಏನು ಒಂದು ಇತ್ತು ತಗೊಂಡು ಮುನ್ಸಾಮಾನವ್ರ ಬಗ್ಗೆ ಒಂದು ಇತ್ತು ಒಂದು ಶೀಟ್ ಆ ಶೀಟಲ್ಲಿ ಅವ್ರ ಫೋಟೋ ಇತ್ತು ಆ ಏನೇನು ಆಗಿದೆ ಅದ್ರ ಬಗ್ಗೆ ಅಲ್ಲ ಏನಕ್ಕಾಗಿದ್ದು ಎಫ್ಐಆರ್ಕೊಂಡು ಒಲೆ ಸುಲಿಗೆ ಅಲ್ಲ ಅವೆಲ್ಲನು ಒಲೆ ಸುಲಿಗೆ ಮಾಡಿರೋದಲ್ಲ ಯಾರೊಬ್ಬ ರೈತನಿಗೆ ಅನ್ಯಾಯ ಆಗಿದ್ರೆ ಶಿವರಾಂಗಪುರ್ ತಾಲೂಕಲ್ಲಿ ಆಗಿರ್ಬೋದು ಹೊಸಕೋಟೆ ತಾಲೂಕಲ್ಲಾಗಿರ್ಬೋದು ಇನ್ನೆಲ್ಲರೂ ಆಗಿರ್ಬೋದು ಇಡೀ ದೇಶದಲ್ಲಿ ಎಲ್ಲಾರು ಹೋಗ್ತಾರೆ ಅವರು ಅವ್ರಿಗೆ ಅಧಿಕಾರ ಇದೆ ಸಂವಿಧಾನದಲ್ಲಿ ಅನ್ಯಾಯ ಆಗ್ಬೇಕಾದ್ರೆ ಯಾವುದೇ ವ್ಯಕ್ತಿ ಎಲ್ಲಿಗೆ ಹೋಗಿ ಅವರ ಒಂದು ಹಕ್ಕನ್ನ ನಿಂತು ಕೇಳೋ ಹಕ್ಕಿದೆ ಅಲ್ಲೇ ಹೋಗಿ ಅವರ ಹಕ್ಕನ್ನು ಕೇಳಿದ್ದಾರೆ ಆ ಹಕ್ಕನ್ನು ಕೇಳಿದಾಗ ನಮ್ಮ ಹಕ್ಕು ಚಲಾವಣೆ ಆದರೆ ಇದು ಪಕ್ಷದಲ್ಲಿ ಗಲಾಟೆನೂ ಮಾಡಿದ್ದಾರೆ ಆಗಿರೋದು ಎಫ್ಐಆರ್ ಹೋಗಿ ತಾವೇನು ತೋರಿಸಿದ ಶೀಟು ಆ ಶೀಟ್ ನೋಡ್ಬಿಟ್ಟು ಎಲ್ಲೆಲ್ಲ ಎಫ್ಐಆರ್ ಏನಕ್ಕೆ ಎಫ್ಐಆರ್ ಸಲ ಓದ್ಬೇಡಿ ನೋಡಿ ಆ ಗೊತ್ತಾಗತ್ತದೇನು ಅಂತ ಅದು ಬಿಟ್ಟು ತಾವು ಏನೋ ಅವರು ದೊಡ್ಡ ಕ್ರಿಮಿನಲ್ ತರ ನೀವು ಫೋಟೋ ತೋರಿಸ್ಬಿಟ್ಟು ಅವ್ರ ಏನೋ ದೊಡ್ಡ ಮುಚ್ಚಿ ಮುನ್ಸಾಮಿ ಆದ್ರೆ ಮುಚ್ಚಿ ಮುನ್ಸಾಮಿನಿ ಯಾರಿಗೆ ಯಾರಿಗೆ ಮುಚ್ಚು ಮುನ್ಸಾಮಿ ಗೊತ್ತಾ ಯಾರು ಅನ್ಯಾಯ ಮಾಡ್ತಾರೆ ಯಾರು ಅಕ್ರಮ ಮಾಡ್ತಾರೆ ಯಾರು ಈ ಬಡವರಿಗೆ ರೈತರಿಗೆ ಅನ್ಯಾಯ ಅನ್ಯಾಯವನ್ನು ಮಾಡ್ತಾರೆ ಅವ್ರಿಗೆ ಮುಚ್ಚ ಮುಂದ್ಸವೇ ನಿಜಾನೇ ಅವರು ನಾವು ಒಪ್ಕೊಂತೀವಿ ಯಾರು ಅನ್ಯಾಯ ಮಾಡ್ತಾರೋ ಅವ್ರ ಮುಚ್ಚು ಮುಂದ್ ಸಮಯ ಯಾರು ನಮ್ಗೆ ಸಹಾಯ ಮಾಡ್ತಾರೆ ಯಾರು ಬಡವರು ಇದ್ವಿ ಅನ್ಯಾಯಕ್ಕೆ ಹೋಗ್ಬಿಟ್ಟ ಅಂತವರ್ತವ್ರು ನಾನು ಜಾಸ್ತಿ ಮಾಡಕ್ ಮಾತಾಡಕ್ಕೆ ಹೋಗಲ್ಲ ಶ್ರೀನಿವಾಸ ಅಣ್ಣ ಅವ್ರೆ ವಿತವಾಗಿ ಹೇಳ್ಕೊಂತ ಇದೀನಿ ತಾವೇನು ಈ ಈ ಸ್ಲಾಗ್ ಬಳಕೆ ಮಾಡ್ತಾ ಇದ್ರ ಮುಂದೆ ಬರುವಂತ ದಿಸ್ಲೇ ಈ ಸ್ಲಾಗ್ ಬಿಟ್ಬಿಡ್ಬೇಕು ಇಲ್ಲ ಅಂದ್ರೆ ತಾವೇನ್ ಹೇಳ್ತಾ ಇದ್ರ ಅದೇ ಅದೇ ಅಲ್ಲಿ ಜನ ಮಾತಾಡೋ ಮಟ್ಟಕ್ಕೆ ಬಂದ್ಬಿಟ್ರೆ ಮತ್ತೆ ಅದು ನಮಗೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಇಷ್ಟೇ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಕರ್ನಾಟಕ